ಹುಡುಗಿಯ ಮೃತದೇಹ ಸಿಕ್ಕಿರೋದು ಹದಿನಾರು ಗಂಟೆಯ ನಂತರ. ನಮ್ಮಲ್ಲಿ ಒಂದು ನಂಬಿಕೆ ಇದೆ, ದೇಹವನ್ನ ಜಾಸ್ತಿ ಹೊತ್ತು ಕಾಯಿಸಬಾರ್ದು ಅಂತ ಹೇಳಿ, ಎಂಟು ಗಂಟೆ ಒಳಗಡೆ ಸುಡಬೇಕು ಅಂತೇಳಿ ಒಂದು ನಂಬಿಕೆ ಇದೆ. ಕೊಳಿಲಿಕ್ಕೆ ಶುರುವಾಗಿದೆ ಬಾಡಿ, ಮನೆಯವ್ರದ್ದು ಪ್ರೆಷರ್ ಕ್ರಿಯೇಟ್ ಆಗಿದೆ. ಇಲ್ಲಿ ಕುಟುಂಬದವರ ಪರವಾಗಿ ಪ್ರೆಷರ್ ಕ್ರಿಯೇಟ್ ಮಾಡ್ತಾರೆ. ನೀವು ಪೋಸ್ಟ್ ನೋಡಿ, ಹುಡುಗಿ ಆಲ್ರೆಡಿ ಅವಳು ಅತ್ಯಾಚಾರಕ್ಕೊಳಗಾಗಿದ್ದಾಳೆ.
ನೀವಿದ್ರ ಅಲ್ಲಿ ಗಿಳಿಯಾರ್ ಅವರೇ ಇದೆಲ್ಲ ಆಗುವಾಗ?
ಆ ಸಂದರ್ಭದಲ್ಲಾದಂತ ಚರ್ಚೆಗಳನ್ನ ನಾನು ಹೇಳ್ತಾ ಇರೋದು.
ನಿಮ್ ಕಣ್ಮುಂದೆ ಇದೆಲ್ಲ ನಡೀತಾ? ಇಷ್ಟು ಕಾನ್ಫಿಡೆನ್ಸ್ ಎಲ್ಲ ಹೇಳಲಿಕ್ಕೆ ಹೆಂಗ್ ಸಾಧ್ಯ? ಹುಡುಗಿ ಮನೆಯವ್ರ ಪ್ರೆಷರ್ ಇತ್ತು, ಅವರೇನೆ ಡೆಡ್ ಬಾಡಿ ನಮಗ್ ಕೊಡಿ ಅಂತಂದ್ರು, ಪೋಸ್ಟ್ ಮಾರ್ಟಮ್ಗೆ ಅವ್ರು ಅಬ್ಜೆಕ್ಟ್ ಮಾಡಿದ್ರು, ಡಾಕ್ಯುಮೆಂಟ್ಸ್ ಬೇಕು, ದಾಖಲೆ ಬೇಕು, ಸಾಕ್ಷ್ಯ ಬೇಕು ಇದಕ್ಕೆ.
ನೋಡಿ, ಮನೆಯವರು ನೋಡಿ ನೋಡಿ ಒಬ್ಬ ಪತ್ ಮೇಡಮ್ ಮೇಡಮ್
ಒಬ್ಬ ವಸಂತ್ ಗಿಳಿಯಾರ್ ಅವರ ಹೇಳಿಕೆ ಇಲ್ಲಿ ಎವಿಡೆನ್ಸ್ ಆಗಲ್ಲ.
ಮೇಡಮ್ ನೀವೀಗ ರಾಮಾಯಣ ಮಹಾಭಾರತದ ಬಗ್ಗೆ ಹೇಳ್ಬೇಕಾದ್ರೆ ನೀವು ಅಲ್ಲಿಗೆ ಹೋಗಿರಲ್ಲ, ನೀವು ಅದನ್ನ ಸ್ಟಡಿ ಮಾಡ್ತೀರಿ, ಚರ್ಚೆ ಮಾಡ್ತೀರಿ, ಎನ್ಕ್ವೈರಿ ಮಾಡ್ತೀರಿ.
ಸೌಜನ್ಯ ಅತ್ಯಾಚಾರ ಮತ್ತು ಹತ್ಯೆ ಆಗಿರುವಂತಹ ಸಮಯವನ್ನ ಇಟ್ಕೊಂಡು ಇದೇ ವಸಂತಗಿಳಿಯಾರು ಮಾತನಾಡಿರುವಂತಹ ಈ ವಿಡಿಯೋ. ಇವ್ರು ಹೇಳ್ತಾ ಇದ್ದಾರೆ, ಸೌಜನ್ಯ ಸತ್ತು ಬಾಡಿ ಸಿಕ್ಕು ಇಷ್ಟು ಇಷ್ಟು ಗಂಟೆ ಆಗಿತ್ತು, ನಮ್ಮ ಸಂಪ್ರದಾಯದ ಪ್ರಕಾರ ಯಾರೂ ಇಟ್ಕೊಳ್ಳೋದಿಲ್ಲ, ಅವರ ಕುಟುಂಬಸ್ಥರು ಪೋಸ್ಟ್ ಮಾರ್ಟಮ್ಗೆ ಒಪ್ಪಲಿಲ್ಲ ಅಂತೇಳಿ ಕಂಡದ್ದ ಕಂಡ ಹಾಗೆ ನಿಂತ್ಕೊಂಡು ನೋಡಿರೋ ಥರ ಇವರು ಆ ಚಾನಲಲ್ಲಿ ಕುತ್ಕೊಂಡು ಹೇಳ್ತಾರೆ. ಪೂರಕವಾಗಿ ಸ್ಮಿತಾ ರಂಗನಾಥ್ ಹೇಳ್ತಾರೆ, ವಸಂತ್ ಗಿಳಿಯಾರ್ ಅವರೇ ನೀವು ಆ ಸ್ಪಾಟಲ್ಲಿದ್ರಾ? ನಾನು ಆ ಸ್ಪಾಟಲ್ಲಿ ಇರಲಿಲ್ಲ. ಎಷ್ಟು ಚೆನ್ನಾಗಿ ವಿಚಾರವನ್ನ ಅವರು ಸೃಷ್ಟಿ ಮಾಡಿ, ಆ ಸೃಷ್ಟಿ ಮಾಡಿ ಕಥೆಯನ್ನ ಕಟ್ಟಿ ಯಾರನ್ನ ಇವರು ಉಳಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಈ ವಿಡಿಯೋ. ಯಾರ್ರೀ ಇವರು ವಸಂತ್ ಗಿಳಿಯಾರ್? ಪತ್ರಕರ್ತ ಪತ್ರಕರ್ತ ಅಂತ ಹೇಳ್ಕೊಳ್ತಾರಲ್ಲ, ಒಬ್ಬ ನ್ಯಾಯ ಕೊಡಿಸ್ಬೇಕಾದಂತಹ ಪತ್ರಕರ್ತ ಇವತ್ತು ಒನ್ ಸೈಡೆಡ್ ಆಗಿ ನಿಂತ್ಕೊಂಡು ದಾರಿ ತಪ್ಪಿಸುವಂತಹ ಕೆಲಸ ವಸಂತ್ ಗಿಳಿಯಾರ್ ಮಾಡ್ತಾ ಇದ್ದಾರಲ್ಲ, ಇವ್ರನ್ನ ಯಾರು ಪ್ರಶ್ನೆನೇ ಮಾಡಬಾರ್ದಾ? ಇವ್ರು ಯಾರು ಪ್ರಶ್ನೆನೇ ಮಾಡೋದಿಲ್ವಾ? ಎಷ್ಟೊಂದು ತಪ್ಪುಗಳು ಮಾಡ್ತಾ ಇದ್ದಾರೆ ಇವರು, ಎಷ್ಟು ತಪ್ಪುಗಳನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇರೋವ್ರನ್ನ ಟಾರ್ಗೆಟ್ ಮಾಡ್ತಾರೆ, ಹೋರಾಟಗಾರರನ್ನ ಟಾರ್ಗೆಟ್ ಮಾಡ್ತಾರೆ. ಇವ್ರು ಹೋಗ್ತಾ ಇರುವಂತಹ ದಾರಿ ಎಂತದ್ರಿ? ಇವರ ಮೇಲೆ ತನಿಖೆ ಆಗಬೇಕಲ್ಲ. ಸೌಜನ್ಯ ಕುಟುಂಬದವರು ಅವರ ಕುಟುಂಬದವರು ಪೋಸ್ಟ್ ಮಾರ್ಟಮ್ ಬೇಡ ಅಂತ ಹೇಳಿದ್ರಂತೆ, ಇವರು ಅಲ್ಲೇ ನಿಂತ್ಕೊಂಡು ಸಾಕ್ಷಿಯಾಗಿ ನಿಂತ್ಕೊಂಡು ಹೇಳೋ ರೀತಿ ಹೇಳ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು, ಕರ್ನಾಟಕದ ಜನ ಅರ್ಥ ಮಾಡ್ಕೊಳ್ಬೇಕು. ನಾನು ಯಾಕೆ ಕರ್ನಾಟಕದ ಜನ ಹೇಳ್ತೀನಿ ಅಂತಂದ್ರೆ, ಕರ್ನಾಟಕ ಎಂಬುವುದು ನಮ್ಮೆಲ್ಲರ ನೆಚ್ಚಿನ ತಾಣ, ಕರ್ನಾಟಕ ಎಂಬುವುದು ನಮ್ಮೆಲ್ಲರ ಆತ್ಮ, ಕರ್ನಾಟಕ ಎಂಬುವುದು ನಮ್ಮೆಲ್ಲರ ಜೀವ. ಇಂತಹ ಕರ್ನಾಟಕದಲ್ಲಿ ಏನು ಅಪ್ರಾಪ್ತ ಬಾಲಕಿಯ ಮೇಲೆ ಏನು ಅತ್ಯಾಚಾರ ಆಗಿ ಬರ್ಬರವಾಗಿ ಕೊಂದು ಹಾಕಿ ಗರ್ಭಗುಡಿಗೆ ಆರಿಂಚು ಮಣ್ಣನ್ನ ತುಂಬಿದ್ದಾರೆ. ಇಂತಹ ಕೇಸಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ರೆ ಇಂಥವರು ಮಧ್ಯದಲ್ಲಿ ಬಂದು ಸೇಟ್ ಸ್ಯಾಟಲೈಟ್ ಚಾನೆಲ್ಗಳನ್ನ ಬುಕ್ ಮಾಡಿಕೊಂಡು ಚಾನೆಲ್ನಲ್ಲಿ ಕುತ್ಕೊಂಡು ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವು ಏನಂತ ಪ್ರಶ್ನೆ ಮಾಡ್ಬೇಕ್ರಿ ಇವ್ರನ್ನ? ಏನಂತ ಪ್ರಶ್ನೆ ಮಾಡಬೇಕು? ಇಡೀ ಕರ್ನಾಟಕದ ಜನ ಒಕ್ಕೊರಳಿಂದ ಹೇಳ್ಬೇಕಾಗಿತ್ತು, ಆ ಹೆಣ್ಣು ಮಗಳನ್ನ ಕೊಂದವರು ಯಾರು ಅಂತ.
ಆ ಹೆಣ್ಣು ಮಗಳನ್ನ ಕೊಂದವರು ಯಾರು ಅಂತ ಕೇಳಬೇಕಾಗಿತ್ತು. ನಾವು ಕೇಳ್ತಾ ಇಲ್ಲ ರೀ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿ ನಡ್ಕೊಳ್ತಾ ಇದ್ದೀರಿ. ಯಾರೋ ಹಣವಂತರು ನೂರಾರು ಕೋಟಿ ಸಾವಿರಾರು ಕೋಟಿ ಇಟ್ಕೊಂಡಿರೋರ ಪರವಾಗಿ ನಿಂತ್ಕೊಂಡು ನಾವಿವತ್ತು ನ್ಯಾಯವನ್ನ ಸಾಯಿಸ್ತಾ ಇದ್ದೀವಿ. ಯಾರಾದ್ರೂ ಕೇಳ್ತಾ ಇದ್ದಾರಾ? ವಸಂತ ಗಿಳಿಯಾರ್ ಯಾಕ್ರಿ ಈ ರೀತಿ ಮಾತನಾಡ್ತಾ ಇದ್ದೀರಿ ಅಂತ ಯಾರಾದ್ರೂ ಕೇಳ್ತಾ ಇದ್ದೀರಾ? ಸಾಕ್ಷಿಗಳು ಎಷ್ಟಿದಾವ್ರಿ? ಸಿ ಸಿ ಕ್ಯಾಮ್ರಾ ಬಗ್ಗೆ ಇದೇ ವಸಂತ ಗಿಳಿಯಾರು ಮಾತನಾಡಿರುವಂತಹ ವಿಡಿಯೋ ನೋಡಿದಿರಿ. ಇದೇ ಏನು ಮಹಾಬಲೇಶ್ವರ ಶೆಟ್ರು ನಾನು ಎಪ್ಪತ್ತು ಕಡೆ ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ ಅಂತ ಹೇಳಿರುವಂತಹ ವಿಚಾರವನ್ನ ಕೇಳಿದ್ದೀರಿ. ಇಷ್ಟೊಂದು ಸುಳ್ಳುಗಳನ್ನ ಹೇಳಿದ್ರು ಸಹ ನಾವು ಯಾರ ಬಗ್ಗೆನೂ ಮಾತನಾಡ್ತಾ ಇಲ್ಲ, ನಾವು ಯಾವುದ್ರ ಬಗ್ಗೆನೂ ಚಿಂತೆ ಮಾಡ್ತಾ ಇಲ್ಲ. ಯಾವನೋ ಹೋರಾಟ ಮಾಡ್ತಾ ಇದ್ದಾನೆ, ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿ ನಾನು ನಡ್ಕೊಳ್ತಾ ಇದ್ರಿ. ಕೊಂದವರು ಯಾರು, ಕೊಂದವರು ಯಾರು ಅಂತಂದ್ರೆ ಕೊಂದವರು ಯಾರು ಎನ್ನುವ ಪ್ರಶ್ನೆಗೆ ಉತ್ತರ ಇಲ್ಲ ನಮ್ಮಲ್ಲಿ. ನಾವು ನಿಶ್ಶಕ್ತರಾಗಿ ನಿಸ್ಸಹಾಯಕರಾಗಿ ಇವತ್ತು ಯಾರಿಗೋ ಸತ್ತಿದ್ದಾರೆ, ಏನೋ ಮಾಡ್ಕೊಳ್ಳಿ, ಅದೆಲ್ಲ ಕಣ್ರಿ ಭಾರತ, ಅದೆಲ್ಲ ಕಣ್ರಿ ಕರ್ನಾಟಕ. ಪ್ರಶ್ನೆ ಮಾಡ್ರಿ. ಒಬ್ಬ ಸಮೀರ್ ವಿಡಿಯೋ ಮಾಡಿದ ತಕ್ಷಣನೇ ಸಮೀರ್ ವಿಡಿಯೋ ಮಾಡಿದ ತಕ್ಷಣ ದಿಢೀರಂತ ಎದ್ದು ಕೂತ್ಕೊಳ್ತೀರಿ. ಈಗ ಇಷ್ಟೊಂದು ಪ್ರಕರಣ ಮುಂದಕ್ಕೆ ಹೋಗಿದೆ, ಇವರಿಷ್ಟು ದಾರಿ ತಪ್ಪಿಸ್ತಾ ಇದ್ದಾರೆ, ಇವರಿಷ್ಟೊಂದು ಏನೋ ಹೋರಾಟಗಾರರನ್ನ ಗುರಿಯಾಗಿಸ್ಕೊಂಡು ಅವರನ್ನು ಅರೆಸ್ಟ್ ಮಾಡಿಸ್ಬೇಕು ಅಂತ ಹೋಗ್ತಾ ಇದ್ದಾರೆ. ಕಾಣದ ಕೈಗಳು ಕೆಲಸ ಮಾಡ್ತಾ ಇದ್ದಾವೆ. ಎಲ್ಲಾದ್ರೂ ಉಂಟೇನ್ರಿ? ಸೌಜನ್ಯ ಕುಟುಂಬದವರು ಪೋಸ್ಟ್ ಮಾರ್ಟಮ್ ಬೇಡ ಅಂತ ಹೇಳಿದ್ರಂತೆ, ಸಾಧ್ಯ ಏನ್ರಿ? ತನ್ನ ಮಗಳ ಮೇಲೆ ಅತ್ಯಾಚಾರ ಆಗಿದೆ, ಬರ್ಬರವಾಗಿ ಅತ್ಯಾಚಾರ ಆಗಿದೆ, ಕೈ ಕಟ್ಟ ಹಾಕಿದ್ದಾರೆ. ಆ ಹೆಣ್ಣು ಮಗಳನ್ನ ಏನು ಕೈ ಕಟ್ಟ ಹಾಕಿ ಆ ಕಾಡಿನಲ್ಲಿ ಬಿದ್ದು ಬಿಸಾಕಿದ್ದಾರೆ, ಆರಿಂಚು ಮಣ್ಣು ತುಂಬಿದ್ದಾರೆ. ಇಷ್ಟೆಲ್ಲ ವಿವಸ್ತ್ರಲಾಗಿರುವಂತಹ ಆ ಬಾಡಿಯನ್ನ ನೋಡಿದ್ಮೇಲೆ ಪೋಸ್ಟ್ ಮಾರ್ಟಮ್ ಬೇಡ, ಪೋಸ್ಟ್ ಮಾರ್ಟಮ್ ಬೇಡ ಅಂತ ಹೇಳ್ತಾರೆ ಅಂತ ಆ ಕುಟುಂಬದವ್ರು ಹೇಳ್ತಾರೆ ಅಂತ ಈ ವಸಂತ ಗಿಳಿಯಾರು ಹೇಳ್ತಾರಲ್ಲ, ನಿಜಕ್ಕೂ ಈ ವ್ಯಕ್ತಿಯ ಆತ್ಮಸಾಕ್ಷಿ ಇದೆಯೇನ್ರಿ? ಈ ವ್ಯಕ್ತಿಗೆ ಆತ್ಮಸಾಕ್ಷಿ ಅನ್ನೋದಿದೆಯಾ? ನಿಜಕ್ಕೂ ನಾಚಿಕೆ ಆಗುತ್ತೆ ನನಗೆ, ನಾಚಿಕೆ ಆಗುತ್ತೆ ಈ ವ್ಯಕ್ತಿ ಮಾತುಗಳನ್ನ ಕೇಳ್ತಾ ಇದ್ರೆ. ಹೋರಾಟ ರೀ, ಹೋರಾಟ ಅಂತಂದ್ರೆ ಸತ್ಯದ ಪರವಾಗಿ ಹೋರಾಟ ಮಾಡಬೇಕಾಗಿರುವಂಥದ್ದು, ನ್ಯಾಯದ ಪರವಾಗಿ ಹೋರಾಟ ಮಾಡಬೇಕಾಗಿರೋದು. ಅವನು ನಿಜವಾದಂತಹ ಪತ್ರಕರ್ತ. ಯಾರನ್ನೋ ಉಳಿಸೋದಕ್ಕೆ ಮತ್ತಾರನ್ನೋ ಜೀವುಜೂರು ಅನ್ಕೊಂಡು ಇವರ ಪರವಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತೇಳಿ ಇಡೀ ಪತ್ರಿಕ ಪತ್ರಕರ್ತ ಎಂಬ ಪದಕ್ಕೆ ಏನು ಪತ್ ಬಳಸ್ಕೊಂಡು ಇವತ್ತು ಅದಕ್ಕೆ ಆ ಪದಕ್ಕೆ ಗೌರವವನ್ನ ತರುವಂತಹ ಪತ್ರಕರ್ತನಾಗಬೇಕೇ ಹೊರತು ಒನ್ ಸೈಡೆಡ್ ಆಗಿ ಏನೋ ಒಂದು ಮಾಡ್ತೀನಿ, ನಾನು ಪತ್ರಕರ್ತ ಬ್ರ್ಯಾಂಡ್ ಇಟ್ಕೊಂಡು ನಾನು ಮಾತನಾಡ್ತಾ ಇದ್ದೀನಿ ಅನ್ನೋ ವಿಚಾರಗಳಿರ್ತಾವಲ್ಲ, ಇವೆಲ್ಲವೂ ಸಹ ಆ ಪತ್ರಿಕೋದ್ಯಮಕ್ಕೆ ಮಾಡ್ತಾ ಇರುವಂತಹ ದ್ರೋಹ ರೀ. ವಸಂತ್ ಗಿಳಿಯಾರ್ ಅವರೇ, ಇದು ದ್ರೋಹ.
ಎಂತಹ ಕಟ್ಟುಕತೆ ಹೇಳ್ತೀರಿ, ಎಂತಹ ಕಟ್ಟುಕತೆ. ಅವತ್ತಿನ ದಿವಸ ಸೌಜನ್ಯ ಕಾಣೆಯಾಗ್ತಾಳೆ, ಸೌಜನ್ಯ ಅತ್ಯಾಚಾರ ಆಗಿದೆ, ಸೌಜನ್ಯ ಕಾಣೆಯಾಗ್ತಾಳೆ ಅಂತಂದಾಗ ಇಡೀ ಕರ್ನಾಟಕ ನೋಡಿತ್ರಿ, ಕರಾವಳಿಯ ಕೇಸರಿಗಳು ಎದ್ದು ಕೂತಿದ್ರು. ಎಸ್ ಪಿ ಅವರು ಸ್ಟೇಟ್ಮೆಂಟ್ ಕೊಟ್ಟರು, ಅವತ್ತಿನ ಡಿ ಜಿ ಪಿ ಸ್ಟೇಟ್ಮೆಂಟ್ ಕೊಟ್ಟರು, ಪ್ರತಾಪ್ ರೆಡ್ಡಿ ಅವರು. ಇಷ್ಟೆಲ್ಲ ಸ್ಟೇಟ್ಮೆಂಟ್ ಕೊಟ್ಟು ಇಷ್ಟೆಲ್ಲ ಆದರೂ ಸಹ ಆ ಸ್ಯಾಟಲೈಟ್ ಚಾನಲಲ್ಲಿ ಕುತ್ಕೊಂಡು ನಾನು ಏನೋ ಹೇಳಬೇಕು ಅಂತ ಹೇಳಲಿಕ್ಕೆ ಹೊರಟಿದ್ದೀರಲ್ಲ ವಸಂತ್ ಗಿಳಿಯಾರ್ ಅವರೇ, ನಾನು ಏನೋ ಹೇಳಲಿಕ್ಕೆ ಹೊರಟಿದ್ದೀನಿ ಅಂತ ಹೊರಟಿದ್ದೀರಲ್ಲ, ನಿಜಕ್ಕೂ ದೇವರು ಮೆಚ್ತಾನೇನ್ರಿ? ಆ ದೇವರು ಮೆಚ್ತಾನ ನಿಮ್ಮನ್ನ? ಆ ವಿಡಿಯೋ ಆ ವಿಡಿಯೋವನ್ನ ನೋಡಿದಾಗ ನನಗೆ ಅನ್ಸಿದ್ದೇನು ಗೊತ್ತಾ, ನಿಜಕ್ಕೂ ಈ ಭೂಮಿ ಮೇಲೆ ಸತ್ಯ ಅನ್ನೋದನ್ನ ಯಾರಾದರೂ ಸಾಯಿಸ್ತಾ ಇದ್ದಾರೆ ಅಂತಂದ್ರೆ ಅದು ಪ್ರಜ್ಞಾವಂತರು ಅನ್ನಿಸ್ಕೊಂಡಿರುವಂಥವ್ರು, ವಿದ್ಯಾವಂತರು ಅನ್ನಿಸ್ಕೊಂಡಿರೋರಿಂದ ಸಾಯ್ತಾ ಇದ್ದಾರೆ. ಆ ವಿಡಿಯೋ ಮೇಲೆ ನೋಡಿ ಪತ್ರಕರ್ತ ಅಂತ ಹೇಳ್ಕೊಂಡಿರುವಂತಹ ವ್ಯಕ್ತಿ ತಾನು ಪತ್ರಕರ್ತನಾಗಿ ಏನ್ ಹೇಳ್ಬೇಕಾಗಿತ್ತು? ಏನಾಯ್ತು ರೀ, ಏನಾಯ್ತು ಮಗಳೇ ಅಂತ ಹೇಳಿದ್ರಲ್ಲ, ಏನಾಯ್ತು? ಸತ್ಯಶೋಧನ ವರದಿ ಮಾಡಿದೀನಿ ಅಂದ್ರಲ್ಲ, ಏನಾಯ್ತು? ಇವತ್ತು ಸಿ ಬಿ ಐನವರು ತಪ್ಪು ಮಾಡಿದ್ದಾರೆ, ಸಂತೋಷ್ ರಾವೇ ಆರೋಪಿ, ಸಂತೋ ಸಂತೋಷ್ ರಾವೇ ಅತ್ಯಾಚಾರಿ, ಸಂತೋಷ್ ರಾವೇ ಕೊಲೆಗಾರ ಅಂತ ಹೇಳ್ತಿರಲ್ಲ, ಸಲ್ಲಿಸ್ರಿ ಸ್ಟೇಟ್ಮೆಂಟ್ ಅನ್ನ. ಇದು ನನ್ನ ತನಿಖಾ ವರದಿ ಅಂತೇಳಿ ಕೋರ್ಟ್ಗೆ ಸಲ್ಲಿಸಿ, ಪೊಲೀಸ್ ಸ್ಟೇಷನ್ಗೆ ಸಲ್ಲಿಸಿ. ಆಗುತ್ತಾ? ಖಂಡಿತ ನಿಮ್ಮ ಕೈಲಿ ಆಗೋದಿಲ್ಲ. ನೀವು ಇವತ್ತು ಯಾರನ್ನ ರಕ್ಷಣೆ ಮಾಡಲಿಕ್ಕೆ ಹೊರಟಿದ್ದೀರಿ? ನೀವು ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೊರಟಿದ್ದೀರಿ? ನಿಜಕ್ಕೂ ಅಸಹ್ಯ ಆಗುತ್ತೆ ನನಗೆ ಇವೆಲ್ಲ ನೋಡ್ತಾ ಇದ್ರೆ. ಪತ್ರಕರ್ತ ಅಂತ ಹೇಳ್ಕೊಂಡಿರುವಂಥ ವಸಂತ್ ಗಿಳಿಯಾರ್ ಅವರು, ಅವರ ಮನೆಯವರು ಪೋಸ್ಟ್ ಮಾರ್ಟಮ್ಗೆ ಒಪ್ಪಲಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಇದಕ್ಕಿಂತಹ ದೊಡ್ಡ ಸುಳ್ಳು ಮತ್ತೊಂದಿರ್ಲಿಕ್ಕೆ ಸಾಧ್ಯ ಏನ್ರಿ? ಇದಕ್ಕಿಂತ ಮಹಾನ್ ಏನೋ ಸುಳ್ಳು ಪ್ರಪಂಚದಲ್ಲಿರಲಿಕ್ಕೆ ಸಾಧ್ಯವಾ? ಅವರ ಕುಟುಂಬದವರು ಯಾಕ್ರಿ ಪೋಸ್ಟ್ ಮಾರ್ಟಮ್ ಬೇಡ ಅಂತ ಹೇಳ್ತಾರೆ? ಆ ಪೋಸ್ಟ್ ಮಾರ್ಟಮ್ಮೇ ಸರಿ ಮಾಡಿಲ್ಲಲ್ರಿ. ಪೋಸ್ಟ್ ಮಾರ್ಟಮ್ ಸರಿ ಮಾಡಿದ್ರೆ ಯಾರು ಅತ್ಯಾಚಾರಿಗಳು ಅನ್ನೋದು ಸಿಗ್ತಾ ಇತ್ತಲ್ಲ. ಆ ವ್ಯಕ್ತಿಯ ಸ್ಪಾಟಲ್ಲಿ ಇದ್ದರು ಇದರ ರೀತಿಯಲ್ಲಿ ಏನು ನೇರ ಪ್ರಸಾರ ಮಾಡಿರೋ ರೀತಿಯಲ್ಲಿ ವಸಂತ ಗಿಳಿಯಾರ್ ಮಾತನಾಡ್ತಾ ಇದ್ದಾರಲ್ಲ, ಬೇಸರ ಆಗುತ್ತೆ ಇವೆಲ್ಲವನ್ನ ನೋಡ್ತಾ ಇದ್ರೆ. ನಿಜಕ್ಕೂ ಒಬ್ಬ ಪತ್ರಕರ್ತನಾಗಿ ಇಷ್ಟೆಲ್ಲ ಹೋರಾಟಗಳಲ್ಲಿ ಭಾಗವಹಿಸಿ ಇಷ್ಟೆಲ್ಲ ಹೋರಾಟವನ್ನು ಫಾಲೋ ಅಪ್ ಮಾಡ್ತಾ ಇರುವಂಥ ನನ್ನಂಥವನಿಗೆ ಇಂತಹ ವ್ಯಕ್ತಿಗಳು ಮಾತನಾಡ್ತಾ ಇರುವಂಥ ವಿಚಾರ ನೋಡಿದ್ರೆ ಬಹಳ ಬೇಸರ ಆಗುತ್ತೆ. ಯಾವತ್ತು ಆ ದೇವರು ಇವರಿಗೆಲ್ಲ ಬುದ್ಧಿ ಕೊಡ್ತಾನೋ ಗೊತ್ತಿಲ್ಲ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.